ಬಾ ಹೋಗು. ಅಲ್ಲಿ ನೋಡಿ ಎಷ್ಟು ಗದ್ಲ ಐತೆ ಅಲ್ಲಿ ನೋಡಿ, ನಡ್ಬಾರ್ಕ ರೋಡ್. ಇವತ್ತ ಜಾತ್ರೆ ಅನ್ನಂಗಾಗೈತಿ. ಸೈಡ್ ಬಾ. ಗಾಡಿ ಮೈ ಮ್ಯಾಗ ಬಂದಂಗ ಮಾಡ್ತಾರ. ಗಾಡಿ ಯಾರು ಮೈ ಮ್ಯಾಗ ಬಂದಂಗ ಮಾಡ್ತಾರ. ಅವ್ರಿಗೆ ಇನ್ನ ಪಾರ್ಕಿಂಗ್ ಸಿಕ್ಕಿಲ್ಲ. ಎಲ್ಲಿ? ಹೌದು, ಪ್ರೆಗ್ನೆಂಟ್ ಇದ್ದಂಗ ಅದಾರಲ್ಲ ಅವ್ರು. ಎಲ್ಲಿದಾರ ಈಗ? ಆ ಕಡೆ ಹೋಗೋಣ. ಹಾ, ಹಂಗ ಆ ಕಡೆ ಹೋಗೋಣ ನಡಿ. ನಾ ಅಲ್ಲಿ ಬರಾತಾರ, ಬರಾತಾರ ಬಾ.
ಬರ್ರಿ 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 ಹಂಗ
ಎಲ್ಲದ ಕರ್ಕೊಂಬ, ಕರ್ಕೊಂಬ.
ಬರ್ರಿ ಗಾಡಿ ಮುಂದೆ.
ಇಲ್ಲ,
ಇಲ್ಲ,
ಇಲ್ಲೇ ಬಂದ್. ಕೈಯಾಗ ಹಿಡ್ಕೊತೀನಿ, ಕೊಡಲ್ಲ ಬ್ಯಾಗ್ ಸಾಂದ್ ಐತಿ.
ಸರಿ, ಯಾಳೆ ಕೊಟ್ಟಾನಕ್ಕೆ ಹೋಗಿ.
ಇರ್ಲ, ಅದಕ್ಕೇನಾಗಲ್ಲ.
ಬರ್ತೀನಿ ಈಗ ವಾಕ್ಯ ಅಂದ್ರೆ ಜಾಸ್ತಿಗೆ ಇಲ್ಲೇ ಹಿಂಗ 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 ಇಲ್ಲೇ ಒಪ್ಪಟ್ ಹೊಡ್ಬಿಡ್ತೀನಿ ನೀನು. ಬಾ ಮತ್ತೆ.
ಆಕಿಗೆ ಏನ ಕೊಡಿಸ್ತೀನಿ ಅಂದ್ ಬರ್ತಾಳ ಆಕಿ.
ಈಗ ಹಾಕಿದ್ದೆ.
ಹಿಂಗ ಹಿಡ್ಕೊಂಡ್
7 ಐತಿ.
ಹಿಂಗ ಹಿಡ್ಕೊಂಡ್.
ಪಪ್ಪ ಗನ್ನ, ಪಪ್ಪ ಗನ್ನ. ರೊಕ್ಕ ತಂದಿಯಾ?
ಎಲ್ಲಿದ ರೊಕ್ಕ?
ಮನ ಮನ ನನಗ ತಂದಿ? ಅಲ್ಲದವ. ಏನ್ ಕೊಡಸ್ತಿ? ಐಸ್ ಕ್ರೀಮ್, ಐಸ್ ಕ್ರೀಮ್ ತಿಂತೀಯೇನ? ಎಲ್ ತಿಂತಿ? ಎಲ್ ತಿಂತಿ? ರೊಕ್ಕ ಬೇಡ ಬಿಡು, ಎಲ್ ತಿಂತಿ?
ತಿಂಡಿ.
ಅವ್ರ ಅಮ್ಮನ್ನ ನೋಡಿರ್ತಾಳಲ್ಲ ಆಕಿ.
ಭಾಳಕ್ಕವು, ತಿಂದು ಬಿಡು,
ಅವ್ರ ಅಮ್ಮನ್ ನೋಡಿರ್ತಾಳಲ್ಲ.
ತಿಂದು ಬಿಡು, ತಿಂದು ಬಿಡು. ಭಾಳಕ್ಕವು ಬೇಡ, ವಜ್ಜಕ್ಕವು ಬೇಡ. ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಫೋಟೋ ನಿಮ್ ತಮ್ಮ ಸ್ನ್ಯಾಪ್ ತೆಗಿಯತ್ ನೋಡ ಆಗ್ಲೇ.
ರೊಕ್ಕ ಕೊಡ್ಲಿಕ್ಕಂದ್ರ ಅಲ್ಲೇ ತಿನ್ನಂಗ್ ನೀನ. ಆ.
ಅದೇನ ಬಡಿತೀನಿ ಕೇಳ. ಏ, ಬಡಿಯಲ್ಲ ಅಕ್ಕಿ, ಹಂಗೆಲ್ಲ ಹೇಳ. ಮನ ನಾ ಬಡಿತೀನ ಇಲ್ಲ.
ಯಾರು ಬಿಡ್ತಾರ ನಿನಗ?
ಬಂಗಾರದಂತ ಸೊಸಿ ಅಕ್ಕಿ, ಯಾರ ಬಡಿಯಲ್ಲ ಅಕ್ಕಿಗೆ.
ಅಲ್ಲ.
ಮನ ಮಾಮನ್ ಕಡೆ ಹೋಗಕ್ಕಿ. ರೇಣುಕ ಕೈ ನುಸುತ್ತ, ಕೈ ಬ್ಯಾನ್ ಆಗತ್ತ.
ಅಲ್ಲಿ ಅಂದ್ರೆ ಇಲ್ಲೇ ಅದ.
ಅಯ್ಯ ಸೋಗ್ ಅಲ್ಲ, ಸೋಗ್ ಹೆಂಗ್ ರೇಣಾ ಹಿಂಗ್ ಮಾಡ, ಸೋಗ್ ಹಿಂಗ್ ಮಾಡ್ತಾ. ಮನು, ಕೈ ತೆಗಿ. ನಡಿ ಹೋಗೋಣ, ಜಾತ್ರೆಗೆ ಹೋಗೋಣ. ಎಲ್ಲಿ ಹೋಗೋಣ? ಎಲ್ಲಿ ಹೋಗೋಣ?
ನನಗ ತಿನ್ನರಕ್ಕೆ ಇಲ್ಲ ಅಂತೇಳಿ.
ಎಲ್ಲಿ ಹೋಗೋಣ? ನಡ್ರಿ. ಅಲ್ಲಿ ನೋಡ್, ಗದ್ಲ ನೋಡ ಅಲ್ಲಿ. ಪುಟ್ಟಪ್ಪ, ಗದ್ಲ ನೋಡ್ ಒಳಗ್.
ಅಲ್ಲಿ ನೋಡಿ, ಜಾತ್ರೆ ಚಪ್ಪಲಿ ಹಾಕೊಂಡ್ಬಂದಿರ ನೀ ನಡಿಬೇಕಿತ್ತಲ್ಲ.
ನಡಿಲಕ್ಕಿ ನೀ ಅದಿ ಇಲ್ಲ, ಯಾಕೆ ನಡೀತಾಳೆ? ಚಲ್ ಆ.
ಏ, ಇಲ್ಲಿ.
ಅಕ್ಕಿ ನೀವಿಬ್ರು ಹೊತ್ಕೊಂಡ್ ಹೋಗಕ್ ಕಷ್ಟ ಆಗತ್ತ. ಅವ ನೀನು ಹೊತ್ಕೊಳಕ್ ಬಿಡಲ್ಲ, ನೀ ಹೊತ್ಕೊಂತೀನಿ ಅಂತಿ ಒಬ್ನ, ಅದಕ್ ಬ್ಯಾಸರ ಆಗತ್ತಂತ ನಾವ್ ಇಲ್ಲೇ ನಿಂತೀವಿ. ಪುಟ್ಟ.
ಎಷ್ಟು 21 ಆದ್ರ ಮತ್ತೆ ಯಾರ್ಯಾರ ಕಾಣ್ತಾರೆ.
ನಂಗ್ ಗೊತ್ತೇ ಇಲ್ಲ, ನಾನು ಅವಾಗ ಅವಾಗ ಹಾಕಿರ್ತೀನಿ ಅಷ್ಟ.
ಕಾಣೋದಿಲ್ಲ, ಹೆಂಗ್ ಹಿಡೋರು ಹಿಡಿದೈತಿ ನೀ.
ವಿಡಿಯೋ ಎಡಿಟ್ ಮಾಡಕ್ ಆಗವಲ್ದಲ್ಲ, ಅದಕ್ಕ ಲೈವ್
ಮತ್ತ್ 15 ಮಂದಿ ಆದ್ರು.
ಹೋಗ್ಲಿ ಅವ ಜಾತ್ರೆ ಜಾತ್ರೆ.
ಹಾ.
ಹಾ.
ಬರ್ರಿ ಬರ್ರಿ, ಹೋಗುಂ ಬರ್ರಿ. ನಿಮ್ ಕೈ ಕೊಡೋಣ ಬಾ ಬರ್ರಿ.
ಹಂಗೆಲ್ಲ ಏನಿಲ್ಲ, ಮಗ ಪಾಲಿಸ್ ಹೊಡಿತಾನ, ಕೈಯಾಗ ಮೊಬೈಲ್ ಹಿಡಿದ ಆಗತ್ತ. ಅಯ್ಯೋ, ಇವತ್ತೇನ್ ಈಕಿನ್ ಬಿಟ್ ಬರ್ತೀಯನ್ ನಾ ಹೋಗಂದೆ ಜಾತ್ರೆಗೆ? ಈಕಿನ್ ಬಿಟ್ ಬರ್ತೀಯನ್ ನಾ ಹೋಗ್ತೀವಿ ನೋಡ ಹಂಗಾರ. ಬರೇ ಮಾತ್ ಮಾತ್ ಹೇಳ್ಕೊಂತ ಸುಬ್ಬಿ. ಹಾ, ನೀ ಏನ್ ಸೋಗ್ ಮಾಡೋದ್ ಬೇಡ. ಅಲ್ಲ ನೋಡ್ ಹೆಂಗ್ ಮಾಡ್ತಾಳ ಆಕಿ.
ಎಲ್ಲರಿಗೂ ರೊಕ್ಕ ಕೊಡಕತ್ತ.
ಆಕಿ ಹೆಂಗ್ ಮಾಡಿದ್ ನೋಡಿದ್ನಿ? ಮನ ಮನ ಹೆಂಗ್ ಮಾಡಿದಿ ನೀ ರೊಕ್ಕ ಅವ್ರ?
ರೊಕ್ಕ ಕೊಡಕತ್ತ, ನನಗೂ ಕೊಟ್ಟ.
ಯವ್ವ ತಾಯಿ, ಮೊಬೈಲ್ ಐತಿ, ಇದ್ರೊಳಗೆಲ್ಲ ಬರುತ್ತೆ ರೊಕ್ಕ ತೋರ್ಸುದ್ ನೀನು.
ಕಿಸೆ ಚೆಕ್ ಮಾಡ್ತಾಳ ಆಗಾಳೆ. ಹಾ.
ಇಡ್ಕೋರೇನಿಲ್ಲ ಒಂದ್ ನಿಮಿಷ ಅಲ್ಲಿ ಹೋದ್ಲು.
ಆಗಾಳೆ ಅಲ್ಲಿ ಎತ್ಕೊಂಡ್ ನಿಂತಿದ್ ಗಾಡಿ ಮ್ಯಾಗ ಕಿಸೆ ಚೆಕ್ ಮಾಡದಾಳ.
ಹಾ. ಬರ್ ನಾ ಅಲ್ಲ, ನಾ ರೊಕ್ಕ ಇಸ್ಕೋಬೇಕನ್ನಟಿಗೆ ಹೋಗೇ ಬಿಟ್ಲಕ್ಕಿ. ಮನ ಟಾಟಾ.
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 ಟಾಟಾ ಮಾಡ.
ಮನ ಬಾಯ್.
ಬಾಯ್ ಬಾಯ್ ಅಂತ ಬಾಯ್ ಅಂತ ಬಿಟ್ಟಾಳ ಈಗ ಮತ್ತ್.
ಮನ ಬಾಯ್ ಬಾಯ್. ಊರಾಗೆಲ್ಲ ಏನ ಅವಸ್ನೂರ್ ಜಾತ್ರಿ ಇಲ್ಲ ಕೊಡು. ಎಲ್ಲೆಲ್ಲಿ ಜಾತ್ರೆ ನೋಡಿ ನಾವು? ಶಿರೂರ್ ಜಾತ್ರಿ, ಅವಸ್ನೂರ್ ಜಾತ್ರಿ, ಮತ್ತೆ ಯಾವ ಜಾತ್ರೆ ಹೋಗಿದ್ನಲ್ಲ. ಏ, ನಾವ್ ಇಲ್ಲೇ ಕುತ್ಕೊಂಡ್ ನೋಡಾತದ್. ಸದ್ಯಕ್ಕೆ ಈಗ ಬನಶಂಕರಿದು ಕಾಟಿಕಲ್ ಜಾತ್ರೆ ಫೇಮಸ್ ಅಲ್ಲ? ಜರಿ ಜಾತ್ರೆ ನೋಡ ನಮ್ಗ್ ಊರ್ ಜಾತ್ರೆ ಅನ್ಸ್ತಲ್ಲ. ನೋಡ್, 150 ರೂಪಾಯಿ ಅಂತ ನೋಡ್ ಬರೇ ಶೀರಿ. ಬಯ್ಯ ನಂಗ ನೋಡಗ 150 ಅಂತ ನೋಡು ಸಾಡಿ.
ಹೌದಮ್ಮ.
ಸಿ ಹೆಂಗಿರ್ತಾವ ಗೊತ್ತವು?
ನೋಡಿ ಯಾವ ಕ್ವಾಲಿಟಿ ಚಲೋ ಕ್ವಾಲಿಟಿ ನೋಡಿ.
ಹೆಂಗ್ ಯೋಚನೆ ಮಾಡ್ತಿಲ್ಲ ನೀ? 150 ರೂಪಾಯಿ ಕ್ವಾಲಿಟಿ ಚಲೋ ಇರ್ತಾವ. ಬ್ಯಾಗ್ ಬೇಕು 100.
100 ರೂಪಾಯಿ ಬಿಡ, ಕ್ವಾಲಿಟಿ ಚಲೋ ಇರುತ್ತೆ.
ನಾ ಇವ ನಾ ಈಗ ಗೊತ್ತಿತ್ತು ನನಗೆ, ನೀ ಇದೇ ಡೈಲಾಗ್ ಹೊಡಿತಿ. ನಾ ಅಲ್ಲಿ 150 ಸಾಡಿ ಕ್ವಾಲಿಟಿ ಸರಿ ಇರಲ್ಲ ಅಂದ್ನಲ್ಲ, ಆ ಬ್ಯಾಗ್ ಅನ್ನೋದಕ್ಕ ಹೆಂಗ್ ಹೇಳ್ತಾನ ನೋಡು, ಕ್ವಾಲಿಟಿ ಸರಿ ಇರಂಗಿಲ್ಲ ಬಿಡು, ಅವ್ನ ಏನ್ ಮಾಡ್ತೀಯ ಅಂತ.
ಚಶ್ಮಾ ತಗೋದ್ರ ಬಬಲ್.
ಈಗ ನಾ ಹೇಳ್ತೀನಿ ಅದೇ ಡೈಲಾಗ್. ಬೆಲ್ಟ್ ಬೇಕಂತ ತಗೋರಿ, ಬೆಲ್ಟ್ ಚಲೋ ಅದ ನೋಡು.
ಐತೆ ಇಂಥವೆಲ್ಲ.
ಬೆಲ್ಟ್ ಬೇಡ, ಏನೋ ಹಾಕೊಳ್ಳೋ ಇದ್ದಂಗ ಅದಾವ. ಇಲ್ಲೆಲ್ಲ ಖಾಲಿ ಆತಲ್ಲ ರೋಡ್, ಅಲ್ಲಿಂದ ಗದ್ಲಿತ್ತು.
ನಮ್ದು 10 ರೂಪಾಯಿ ಇಲ್ಲಿ ಗಿರಾಕಿತ್ತಲ್ಲ, ಒಂದು ಅಂಗಡಿ ಎಲ್ಲಿ ಐತಿ?
ಬಿಡು, ಇದ್ರಾಗ ಏನ್ ಕಾಣತ್ ನೋಡು.
ಏನು?
ಏನ್ ಕಾಣತ್?
ಏನು ಕಾಣದ ಇಲ್ಲ.
ಆ ಕಡೆಯಿಂದ ಇದ್ದವ್ರಿಗೆ ಏನು ಕಾಣಲ್ಲ. ಒಳ್ಳೆ ನೋಡಾತಾರ ಅದ್ಕಂದಲೇ ಏನೈತಿ ಇದ್ರೊಳಗಂತ.
ನೋಡ್ಲಾ, ನೋಡಿದ.
ಇಷ್ಟ ಬರುತ್ತ.